ಭಯಂಕರವಾದ ಸಿಡಿಲು ಮಿಂಚಿನಿಂದ ಮಳೆ ಬೀಳ್ತಾ ಇದ್ರೆ ಮಣ್ಣಿನ ಮನುಷ್ಯರಾದ ಅತ್ತೆ ಸೊಸೆಯರು ಶಾರದಾ ಅನಾಮಿಕಾ ಆ ಮಳೆಯನ್ನು ಸ್ವಲ್ಪವೂ ಲೆಕ್ಕ ಮಾಡದೆ ಹೊಲದ ಕಡೆ ಒಬ್ಬರು ಮುಂದೆ ಒಬ್ಬರು ಹಿಂದೆ ಓಡ್ತಾ ಇರ್ತಾರೆ. ಇಬ್ಬರು ಮಳೆಯಲ್ಲಿ ಪೂರ್ತಿಯಾಗಿ ಒದ್ದೆಯಾಗಿರ್ತಾರೆ. ನನ್ ಮಾತ್ ಕೇಳ ಸೊಸೆ, ಈಗಿಬ್ರು ಮಳೆಯಲ್ಲಿ ನೆನಿತಾ ಮೆಕ್ಕೆಜೋಳದ ಹೊಲದ ಹತ್ರ ಹೋದ್ರು ಮಾಡೋದೇನೂ ಆಗೋದಿಲ್ಲ. ಏನಿದ್ರು ಆಗದೆ ಇದ್ರು ಕೈಗೆ ಬಂದ ಮೆಕ್ಕೆಜೋಳದ ಹೊಲವನ್ನು ನೋಡದೆ ನಾನು ಇರಲಾರೆ ಅತ್ತೆ. ನಿನ್ ಮಾತನ್ನು ಕೇಳಿ ರಾತ್ರಿಯಿಂದ ಎಷ್ಟು ಸಮಾಧಾನದಿಂದ ಇದ್ದೀನಿ. ಈಗಂತೂ ನನ್ನಿಂದಾಗಲ್ಲ. ನೀವೇ ಅಲ್ಲ, ಮಾವಯ್ಯ ಅವ್ರು ಬಂದು ಕೇಳಿದ್ರು ನಾನ್ ಕೇಳೋದಿಲ್ಲ. ನನ್ನನ್ನ ಮೆಕ್ಕೆಜೋಳದ ಹೊಲದ ಹತ್ರ ಹೋಗ್ಲಿಕ್ ಬಿಡಿಯತ್ತೆ. ಹೋಗ್ಲಿಕ್ಕಾಗ್ದೆ ನಾನೆಲ್ಲಿ ನಿನ್ನ ಹಿಡ್ಕೊಂಡಿದ್ದೀನಿ. ರಾತ್ರಿಯಿಂದ ಎಷ್ಟು ಭಯಂಕರವಾದ ಮಳೆ ಬರ್ತಾ ಇದೆ, ನಾವು ಮೆಕ್ಕೆಜೋಳದ ಹೊಲ ಪೂರ್ತಿಯಾಗಿ ಮುಳುಗಿ ಹೋಗಿರುತ್ತೆ ಅಂತ ಎಷ್ಟೋ ಹೇಳ್ತಾ ಇದ್ದೀನಿ. ಆದ್ರೂ ಕೇಳಿದೆ ಯಾಕೆ ಹಾಗೆ ಓಡ್ತಾ ಇದೆಯೋ, ನಿಂಗೇನಾದ್ರೂ ಅರ್ಥವಾಗ್ತಿದ್ಯಾ? ಶಾರದಳ ಮಾತನ್ನು ಹಚ್ಚಿಕೊಳ್ಳದೆ ಅನಾಮಿಕಾ ಮತ್ತಷ್ಟು ವೇಗದಿಂದ ಓಡುತ್ತಾ ಮೆಕ್ಕೆಜೋಳದ ಹೊಲದ ಹತ್ರ ಬರ್ತಾಳೆ. ಕೈಗೆ ಬಂದ ಮೆಕ್ಕೆಜೋಳದ ಹೊಲ ಪೂರ್ತಿಯಾಗಿ ಬಿದ್ದು ಹೋಗಿ ಮಳೆಯಲ್ಲಿ ಮುಳುಗಿ ಹೋಗಿರುತ್ತೆ. ಅದನ್ನು ನೋಡುತ್ತಲೇ ಅನಾಮಿಕಳ ಎದೆ ಒಂದೇ ಸಲಕ್ಕೆ ತೆಂಗಿನಕಾಯಿ ಒಡೆದ ಹಾಗೆ ಒಡೆದು ಹೋಗುತ್ತೆ. ಅಯ್ಯೋ ದೇವ್ರೇ ಎಂದು ತಲೆ ಮೇಲೆ ಹೊಡ್ಕೋತಾ ಅಳ್ತಾ ಇರ್ತಾಳೆ. ಆಯಾಸ ಪಡುತ್ತಾ ಶಾರದಾ ಹೊಲದ ಹತ್ರಕ್ಕೆ ಬರ್ತಾಳೆ. ಮಳೆ ನೀರಿನಲ್ಲಿ ಮುಳುಗಿ ಹೋದ ಮೆಕ್ಕೆಜೋಳದ ಬೆಳೆಯನ್ನು ನೋಡುತ್ತಾಳೆ. ಅವಳ ಎದೆ ಕೂಡ ಚೂರಾಗಿ ಹೋಗುತ್ತೆ. ಎದೆ ನೋವಿನಿಂದ ಶುರುವಾಗುತ್ತೆ. ಸೊಸೆ, ಎದೆಯಲ್ಲಿ ನೋವು ಬರ್ತಾ ಇದೆಯೇ? ನಿಮ್ಮ ಮಾವಯ್ಯ, ನನ್ ಮಗ, ಮಕ್ಕಳು ಜಾಗ್ರತೆ ಸೊಸೆ ಎನ್ನುತ್ತಾ ದುಃಖದಿಂದ ಎದೆ ಮೇಲೆ ಕೈ ಇಟ್ಕೊಂಡು ಹಾಗೆ ಕೆಳಗೆ ಬೀಳುತ್ತಾಳೆ. ಅಯ್ಯೋ ಅತ್ತೆ ಅಂತ ಮಾತನ್ಬಿಡಿ, ಏನಾದ್ರೂ ನಿಮ್ಮನ್ನ ನಾನ್ ಕಾಪಾಡ್ಕೋತೀನಿ ಎಂದು ಸುತ್ತಲೂ ನೋಡುತ್ತಾಳೆ ಅನಾಮಿಕಾ. ಅತಿ ದಾರುಣವಾಗಿ ಬೀಳ್ತಾ ಇರುವ ಮಳೆಯಲ್ಲಿ ಆ ಸುತ್ತಮುತ್ತಲು ಯಾರೂ ಕಾಣಿಸದೇ ಇಲ್ಲ. ಆದರೆ ಸ್ವಲ್ಪ ದೂರದಲ್ಲಿರುವ ಎತ್ತಿನ ಗಾಡಿ ಕಾಣಿಸುತ್ತೆ. ಸ್ವಲ್ಪ ಸಹಿಸ್ಕೊಳ್ಳಿ ಅತ್ತೆ, ನಿಮ್ಗೇನೂ ಆಗೋದಿಲ್ಲ, ನಾನು ಹೋಗಿ ಎತ್ತಿನ ಗಾಡಿ ತಗೊಂಡ್ಬರ್ತೀನಿ. ಅನಾಮಿಕಾ ಕ್ಷಣ ಕೂಡ ತಡ ಮಾಡದೆ ಆ ಗಾಡಿ ಹತ್ರಕ್ಕೆ ಓಡ್ಕೊಂಡು ಹೋಗ್ತಾಳೆ. ತನ್ನ ಅತ್ತೆಯನ್ನು ಕಾಪಾಡಿಕೊಳ್ಳಬೇಕು ಎನ್ನುವ ಸಂಕಲ್ಪದಿಂದ ಗಾಡಿಯನ್ನು ಎಳೆಯುತ್ತಾ ಶಾರದಳ ಹತ್ರಕ್ಕೆ ಕರ್ಕೊಂಡ್ಬರ್ತಾಳೆ. ಎದೆ ನೋವಿನಿಂದ ಒದ್ದಾಡ್ತಾ ಇರುವ ಶಾರದಳನ್ನು ಗಾಡಿಯಲ್ಲಿ ಮಲಗಿಸುತ್ತಾಳೆ. ಸ್ವಲ್ಪ ಸಹಿಸ್ಕೊಳ್ಳಿ ಅತ್ತೆ, ವಿಮಾನಕ್ಕಿಂತ ವೇಗವಾಗಿ ನಿಮ್ಮನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ, ದೊಡ್ಡ ದೊಡ್ಡ ಡಾಕ್ಟರ್ಸ್ಗೆ ತೋರಿಸ್ತೀನಿ. ಏನೇ ಈ ಗಾಡಿ ಮೇಲೆ ನನ್ನನ್ನು ವಿಮಾನಕ್ಕಿಂತ ವೇಗವಾಗಿ ಕರ್ಕೊಂಡು ಹೋಗ್ತೀಯ ಸೊಸೆ? ಹೌದು ಅತ್ತೆ, ನೀವು ಧೈರ್ಯವಾಗಿರಿ. ನನ್ ಮೊಮ್ಮಗ ಮೊಮ್ಮಗಳ ಮದುವೆ ಆಗುವವರೆಗೂ ನಾನು ಬದುಕಿ ಇರ್ತೀನಿ ಅಂತ ಗಟ್ಟಿಯಾಗಿ ಸಂಕಲ್ಪಿಸಿ ಅತ್ತೆ, ನೀವು ಖಚಿತವಾಗಿ ಬದುಕ್ತೀರಾ. ಹೇಳಿದ ಮಾತು ಸಾಕು ಸೊಸೆ, ಮೊದ್ಲು ನನ್ನನ್ನ ಇಲ್ಲಿಂದ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗು. ಅತಿ ಕಷ್ಟದಿಂದ ಅನಾಮಿಕ ಎತ್ತಿನ ಗಾಡಿಯನ್ನು ಎಳೆಯುತ್ತಾ ಟೌನ್ ಕಡೆ ಹೋಗ್ತಾ ಇರ್ತಾಳೆ. ಈ ವಿಷಯ ತಿಳಿಯದ ತಂದೆ ಮಗ ಪ್ರಸಾದ್ ರಮೇಶರು ಮಕ್ಕಳ ಜೊತೆ ಸೇರಿ ಸುಟ್ಟ ಮೆಕ್ಕೆಜೋಳವನ್ನು ತಿಂತಾ ಇರ್ತಾರೆ. ಅಪ್ಪ, ಸುಟ್ಟ ಜೋಳದ ತೆನೆ ಮೇಲೆ ಲೆಮನ್ ಹಚ್ಚಿದೆಯಲ್ಲ, ತುಂಬಾ ಟೇಸ್ಟಿಯಾಗಿದೆ. ಹೌದಪ್ಪ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ.
ಅಮ್ಮ ಅಜ್ಜಿ ಕೂಡ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು. ಅವರು ಕೂಡ ಈ ಬಿಸಿ ಬಿಸಿ ಮೆಕ್ಕೆಜೋಳನ ತಿಂತಾ ಇದ್ರು. ಮೊಮ್ಮಗಳೇ, ಆ ಅತ್ತೆ ಸೊಸೆಯರಿಗೆ ನಾನು ಸುಟ್ಟ ಈ ಮೆಕ್ಕೆಜೋಳ ತಿನ್ನೋ ಅದೃಷ್ಟ ಇಲ್ಲ ಬಿಡು, ಮತ್ತೆ ಬರಲ್ಲ ಕೂಡ. ಸುಟ್ಕೊಂಡ ಮೆಕ್ಕೆಜೋಳನೆಲ್ಲ ನಾವೇ ತಿನ್ನೋಣ. ನಾನು ನಿನ್ನೆ ಸಾಯಂಕಾಲ ಹೊಲದಿಂದ ಬರ್ಬೇಕಾದ್ರೆ ಐದಾರು ಮೆಕ್ಕೆಜೋಳನ ಕೊಯ್ಕೊಂಡು ತಗೊಂಬಂದಿದ್ದು ಒಳ್ಳೇದಾಯ್ತಪ್ಪ. ಇಲ್ಲ ಅಂದ್ರೆ ಇಂಥ ಮಳೆನಲ್ಲಿ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಏನೂ ಇರ್ತಾ ಇರ್ಲಿಲ್ಲ. ಅದು ಸರಿ ಮಗನೇ, ರಾತ್ರಿಯಿಂದ ಧಾರಾಳವಾಗಿ ಮಳೆಗೆ ನಮ್ಮ ಮೆಕ್ಕೆಜೋಳದ ಹೊಲ ಪೂರ್ತಿಯಾಗಿ ಮುಳುಗಿರುತ್ತೆ ಅಂತ ಎಷ್ಟು ಹೇಳಿದ್ರು ಕೇಳಿಸ್ಕೊಳ್ಳದೆ ಈ ಅತ್ತೆ ಸೊಸೆಯರಿಬ್ಬರು ನೋಡೋದಕ್ಕೆ ಹೋಗಿದ್ದಾರೆ. ಅಲ್ಲಿ ಎಷ್ಟು ಕಷ್ಟ ಪಡ್ತಾ ಇದ್ದಾರೋ ಏನೋ ಅಲ್ವಾ. ನೀವು ಮಕ್ಕಳನ್ನ ನೋಡ್ಕೋತಾ ಇರಿಯಪ್ಪ, ನಾನು ಹೋಗಿ ನೋಡಿ ಬರ್ತೀನಿ ರೀ. ಬೇಡ ಕಣ ಮಗನೇ, ನನಗೆ ತಿಳಿದವರೆಗೂ ನಮ್ಮ ಅತ್ತೆ ಸೊಸೆರು ಈ ಮಳೆಗೆ ಭಯಪಟ್ಟು ಹೊಲದ ಹತ್ರ ಹೋಗಿರಲ್ಲ. ಊರಿನಲ್ಲಿಯೋ ಯಾರ್ದೋ ಮನೇಲಿರ್ತಾರೆ. ಅವ್ರಿಗಾಗಿ ನೀನ್ ಹೋಗಿ ಕಷ್ಟಪಡೋದೇನಕ್ಕೆ ಹೇಳು ಎಂದು ಪ್ರಸಾದ್ ಹೇಳುತ್ತಾ ಇರುವಾಗ ಮನೆಯಲ್ಲಿರುವ ಅವನ ಸೆಲ್ ಫೋನ್ ಮೊಳಗುತ್ತದೆ. ರಮೇಶ್ ಬಂದು, ಹಲೋ, ಯಾರು? ಅನಾಮಿಕಾ ಹಾಸ್ಪಿಟಲ್ ಇಂದ ಮಾತಾಡ್ತಾ ಇರ್ತಾಳೆ. ನಾನು ರೀ. ನಾನು ಅಂದ್ರೆ ಹೆಸರು ಹೇಳು. ನಿಮ್ಮಪ್ಪ ಹೆಸರಿಟ್ಟಿಲ್ವಾ? ಅನಾಮಿಕಾ ರೀ. ಅನಾಮಿಕಾ ನೀನಾ? ಸಾರಿ, ನಾನು ಧ್ವನಿ ಗುರ್ತಿಸ್ಲಿಲ್ಲ. ಎಲ್ಲಿಂದ ಮಾತಾಡ್ತಾ ಇದೀಯಾ? ಈ ನಂಬರ್ ಯಾರದ್ದು? ನಾನು ಟೌನ್ ನಲ್ಲಿರುವ ಹಾಸ್ಪಿಟಲ್ ಇಂದ ಮಾತಾಡ್ತಾ ಇದ್ದೇನೆ ರೀ. ಹಾಸ್ಪಿಟಲ್ ಇಂದ? ಏನಾಯ್ತು ಅನಾಮಿಕಾ? ನೀನು ಅಮ್ಮ ಮೆಕ್ಕೆಜೋಳದ ಹೊಲದ ಹತ್ರ ಹೋಗಿದ್ರಲ್ಲ, ಈಗ ಹಾಸ್ಪಿಟಲ್ ಅಂತ ಇದೆಯಾ? ಏನ್ ನಡೀತು? ಮಳೆ ನೀರಿನಲ್ಲಿ ಮುಳುಗಿದ ನಮ್ಮ ಮೆಕ್ಕೆಜೋಳದ ಹೊಲನ ನೋಡ್ತಲೇ ಅತ್ತೆಗೆ ಎದೆ ನೋವು ಬಂತು ರೀ. ನೀವು ಇಪ್ಪತ್ತೈದ್ ಸಾವಿರ ತಗೊಂಬನ್ನಿ. ಇಪ್ಪತ್ತೈದ್ ಸಾವಿರನ? ಈಗಿಂದೀಗ ಇಪ್ಪತ್ತೈದ್ ಸಾವಿರ ಅಂದ್ರೆ ಯಾರು ಕೊಡ್ತಾರ ಅನಾಮಿಕಾ? ಮೊದ್ಲು ಮಾವ ಹೆಂಗೆ ಹೇಳಿ. ಮಾವೇ ಹೋಗಿ ಮರ್ಯಾದೆ ರಾಮಣ್ಣನ ಹತ್ರ ಮಾತಾಡಿ ದುಡ್ಡು ತಗೊಂಡ್ಬರ್ತಾರೆ. ಆದ್ರೆ ನಾವ್ ಈಗಲೇ. ಹೌದು ರೀ, ಈಗಲೇ ಆ ಮರ್ಯಾದೆ ರಾಮಣ್ಣನ ಹತ್ತಿರ ಎರಡು ಲಕ್ಷದವರೆಗೂ ಸಾಲ ಇದೆ ಅಂತ ಗೊತ್ತು. ಆದ್ರೆ ತಪ್ಪಲ್ಲ, ನಾವು ಹೋಗಿ ಕೇಳಿದ್ರೆ ಕೊಡೋದಿಲ್ಲ, ಮಾವಯ್ಯ ಹೋಗಿ ಕೇಳಿದ್ರೆ ಕೊಡ್ತಾರೆ. ಇಬ್ರು ಒಳ್ಳೆ ಮಿತ್ರರಲ್ವಾ, ಸ್ನೇಹ ಧರ್ಮ ಸಹಾಯ ಮಾಡ್ತಾರೆ ಬಿಡಿ. ಸರಿ ಅನಾಮಿಕಾ, ನಾನು ಅಪ್ಪಂಗೆ ಹೇಳ್ತೀನಿ, ನೀನ್ ಅಮ್ಮನ ಹತ್ರನೇ ಇರೋ, ಜಾಗೃತಿ. ರಮೇಶ್ ಪ್ರಸಾದನ ಹತ್ರ ಬಂದು ವಿಷಯ ಹೇಳುತ್ತಾನೆ. ತನ್ನಲ್ಲಿ ಸಮಭಾಗವಾದ ಹೆಂಡತಿ ಶಾರದಂಗೆ ಎದೆನೋವು ಬಂದಿದೆ ಎಂದು ತಿಳಿಯುತ್ತಲೇ ಮಳೆಯನ್ನು ಕೂಡ ಲೆಕ್ಕಿಸದೆ ಮರ್ಯಾದೆ ರಾಮಣ್ಣನ ಮನೆಗೆ ಹೋಗುತ್ತಾನೆ. ಏನಾಯ್ತು ಪ್ರಸಾದ್, ಇಷ್ಟು ಮಳೆನಲ್ಲಿ ಅಷ್ಟೆಲ್ಲ ನೆನೀತಾ ಬಂದಿದ್ಯಾ? ಪ್ರಸಾದ್ ವಿಷಯ ಹೇಳುತ್ತಾನೆ. ಮರ್ಯಾದೆ ರಾಮಣ್ಣ ಕ್ಷಣಾತ್ ಕೂಡ ತಡ ಮಾಡದೆ ದುಡ್ಡು ಕೊಡ್ತಾನೆ. ಪ್ರಸಾದ್ ಆ ದುಡ್ಡನ್ನು ನೆನೆಯದೆ ಹಾಗೆ ಜಾಗ್ರತೆ ಮಾಡ್ಕೊಂಡು ಆಟೋದಲ್ಲಿ ಹೊರಡುತ್ತಾನೆ. ರೋಡ್ ಮೇಲೆ ಬಸ್ಸು ಪಂಚರ್ ಆಗಿದ್ದರಿಂದ ಟ್ರಾಫಿಕ್ ಜಾಮ್ ಆಗಿರುತ್ತೆ. ಆಗ ಪ್ರಸಾದ್ ಅಷ್ಟು ಮಳೆಯಲ್ಲಿ ಕೂಡ ತನ್ನ ಕಾಲನ್ನೇ ನಂಬಿಕೊಂಡು ರನ್ನಿಂಗ್ ಮಾಡ್ತಾನೆ. ಐದು ಕಿಲೋಮೀಟರ್ ದೂರದಲ್ಲಿರುವ ಹಾಸ್ಪಿಟಲ್ಗೆ ಸೇರ್ಕೋತಾನೆ. ಅನಾಮಿಕಂಗೆ ದುಡ್ಡು ಕೊಡ್ತಾನೆ. ಶಾರದಾ ಇರುವ ರೂಮಿನೊಳಗೆ ಹೋಗುತ್ತಾನೆ. ನರ್ಸ್ ಜೊತೆ ಮಾತಾಡ್ತಾ ಇರುವ ಶಾರದಳನ್ನು ನೋಡಿದ ನಂತರ ಅವನ ಮನಸ್ಸು ಸಮಾಧಾನವಾಗುತ್ತೆ. ಆ ದಿನ ಸಾಯಂಕಾಲ ಶಾರದಳನ್ನು ಕರ್ಕೊಂಡು ಮನೆಗೆ ಬರ್ತಾನೆ. ಅನಾಮಿಕಾ ಗಮ್ಮಂತ ಅಡಿಗೆ ಮಾಡಿ ಎಲ್ರಿಗೂ ಹಾಕುತ್ತಾಳೆ. ಹೊಟ್ಟೆ ತುಂಬ ತಿಂದು ಮಲ್ಕೋತಾರೆ. ಇನ್ನು ಮಾರನೇ ದಿನ, ಅತ್ತೆ ನೀವು ಮನೆ ಹತ್ರನೇ ಇರಿ, ನಾನು ಅವರು ಮಾವಯ್ಯ ಮೆಕ್ಕೆಜೋಳದ ಹೊಲದ ಹತ್ರ ಹೋಗ್ತೀವಿ. ಸೊಸೆ, ಈಗ ನನ್ಗೆ ಚೆನ್ನಾಗೇ ಇದೆ ಅಲ್ಲ, ನಾನು ಕೂಡ ಬರ್ತೀನಮ್ಮ.
ಬೇಡ ಶಾರದಾ, ನೀನ್ ಮನೆ ಹತ್ರನೇ ಇರು. ನಿನ್ಗೇನಾದ್ರೂ ಆದ್ರೆ ನಾನು ತಡ್ಕೊಳಕ್ಕಾಗಲ್ಲ. ನಿಮ್ಮ ಪ್ರೇಮ ಇರುವಾಗ ನನ್ಗೇನಾಗುತ್ತೆ ಹೇಳಿ? ಮನೆ ಹತ್ರನೇ ಇರ್ತೀನಿ, ನೀವು ಹೋಗ್ ಬನ್ನಿ. ಆದ್ರೂ ಹೋಗಿ ಏನ್ ಮಾಡ್ತೀರಾ? ನೆರೆಯಲ್ಲಿ ನಮ್ಮ ಮೆಕ್ಕೆಜೋಳದ ಹೊಲವೆಲ್ಲ ನಾಶವಾಗಿರುತ್ತೆ. ಅದನ್ನ ನೋಡಿದ್ರೆ ಎದೆ ಚುರುಕನ್ನತ್ತೆ. ಬೇಡ ಬಿಡಿ, ಮನೆ ಹತ್ರನೇ ಇರಿ. ಅನಾಮಿಕಾ ಅತ್ತೆ ಶಾರದಂಗೆ ಬುದ್ಧಿ ಹೇಳಿ ಗಂಡನನ್ನು ಮಾವಯ್ಯನನ್ನು ಕರೆದುಕೊಂಡು ಮೆಕ್ಕೆಜೋಳದ ಹೊಲದ ಹತ್ರ ಬರ್ತಾಳೆ. ಪ್ರವಾಹ ಹೊರಟು ಹೋಗಿರುತ್ತೆ. ಕೆಳಗೆ ಬಿದ್ದ ಮೆಕ್ಕೆಜೋಳದಲ್ಲಿ ಕಾಣಿಸುತ್ತಾ ಇರುವ ತೆನೆಗಳನ್ನು ಮೂವರು ಸೇರಿ ಮೂರು ಚೀಲದ ತುಂಬಾ ಕೊಯ್ಯುತ್ತಾರೆ. ಅದನ್ನು ನೆತ್ತಿಯ ಮೇಲೆ ಇಟ್ಟುಕೊಂಡು ಕತ್ತಲಾಗುತ್ತಾ ಇರುವಾಗ ಮನೆಗೆ ಬರುತ್ತಾರೆ. ಮನೆಯಲ್ಲಿ ಒಂದು ಮೂಲೆಯಲ್ಲಿ ಹಾಕುತ್ತಾರೆ. ಈ ಬೆಳೆಯಿಂದ ಮರ್ಯಾದೆ ರಾಮಣ್ಣನ ಸಾಲ ಎಲ್ಲ ತೀರಿ ಹೋಗುತ್ತೆ ಅಂತ ಎಷ್ಟೋ ಆಸೆ ಪಟ್ವಿ. ಆದ್ರೆ ದೇವ್ರು ಹೀಗೆ ಮಾಡ್ದ. ಅವ್ರು ಹಾಗೆ ನೋಡಿದ್ರು ಏನ್ ಮಾಡಿದ್ರು ಸಹಿಸ್ಬೇಕು, ಬದುಕ್ಬೇಕು. ಅತ್ತೆ, ನಾನು ತೆನೆ ಕೊಯ್ಬೇಕಾದ್ರೆ ಬಹಳ ಆಲೋಚನೆ ಮಾಡ್ದೆ. ನೀವು ಅದಕ್ಕೆ ಒಪ್ಕೋಬೇಕು. ಈಗ ನಮ್ಮ ಹತ್ರ ಇರುವ ಮೆಕ್ಕೆಜೋಳದ ಬೆಳೆಯಿಂದ ಚಿಕ್ಕ ವ್ಯಾಪಾರ ಶುರು ಮಾಡಬಹುದು. ಬುದ್ಧಿವಂತಿಕೆಯಿಂದ ನಮ್ಮ ಹತ್ರ ಇರುವ ಕಡಿಮೆ ಬೆಳೆಯಿಂದ ವ್ಯಾಪಾರ ಮಾಡಿ ಸಾಲ ತೀರಿಸ್ತೀನಿ ಅಂದ್ರೆ ನಾನು ಏನಕ್ಕೆ ಒಪ್ಕೊಳ್ದೆ ಇರ್ತೀನಿ ಹೇಳು? ಏನ್ ಮಾಡೋಣ ಅಂತೀಯ ಸೊಸೆ? ಅತ್ತೆ, ಇದು ಹೇಗೋ ಮಳೆಗಾಲ, ಬಿಸಿಯಾಗಿರುವುದನ್ನ ತಿನ್ನೋದಕ್ಕೆ ಬಹಳ ಜನ ಇಷ್ಟಪಡ್ತಾರೆ. ರೋಡ್ ಮೇಲೆ ಕವರ್ ಟೆಂಟ್ ಹಾಕೊಂಡು ಸುಟ್ಟ ಜೋಳವನ್ನು ಬೇಯಿಸಿದ ಜೋಳದ ಜೊತೆ ಬಾಯಲ್ಲಿ ನೀರಿರುವ ಬಿಸಿ ಬಿಸಿ ಮೆಕ್ಕೆಜೋಳದ ವಡೆನ್ ಕೂಡ ಮಾಡಿ ಮಾರೋಣ ಅತ್ತೆ. ಶಾರದಾ ಆ ಮಾತನ್ನು ಕೇಳಿ ಸಂತೋಷ ಪಡುತ್ತಾಳೆ. ವಾರೆವಾ ಸೊಸೆ, ನಿನ್ನ ಆಲೋಚನೆ ಚೆನ್ನಾಗಿದೆ. ಯಾರಿಗೆ ಏನು ಹಿಡಿಸಿದ್ರೆ ಅದನ್ನ ನಮ್ಮ ಹತ್ರ ಕೊಂಡ್ಕೊಂಡು ತಿಂತಾರಲ್ವ ಸೊಸೆ? ಹೌದು ಅತ್ತೆ. ಇನ್ನು ಮಾರನೇ ದಿನ ಅತ್ತೆ ಸೊಸೆಯರು ಸೇರಿ ರೋಡ್ ಪಕ್ಕ ಟೆಂಟ್ ಹೋಟೆಲ್ ಅನ್ನ ತೆಗೆಯುತ್ತಾರೆ. ಅನಾಮಿಕಾ ಬೆಂಕಿ ಒಲೆಯ ಮೇಲೆ ಜೋಳಗಳನ್ನ ಸುಡ್ತಾ ಇರ್ತಾಳೆ. ಮತ್ತೊಂದು ಒಲೆಯಲ್ಲಿ ಕೆಲವು ಜೋಳಗಳನ್ನ ಬೇಯಿಸ್ತಾ ಇರ್ತಾಳೆ. ಇನ್ನೊಂದು ಒಲೆ ಮೇಲೆ ಮೆಕ್ಕೆಜೋಳದ ವಡೆನ ಮಾಡ್ತಾ ಇರ್ತಾಳೆ. ಬನ್ನಿ ಸ್ವಾಮಿ ಬನ್ನಿ, ತಣ್ಣನೆಯ ಮಳೆಯಲ್ಲಿ ಬಿಸಿ ಬಿಸಿ ಮೆಕ್ಕೆಜೋಳದ ವಡೆ ಜೊತೆ ಸುಟ್ಟ ತೆನೆಗಳು ಬೇಯಿಸಿದ ತೆನೆಗಳು ಸಿದ್ಧವಾಗಿದೆ, ಬನ್ನಿ ಸ್ವಾಮಿ ಬನ್ನಿ ಎನ್ನುತ್ತಾ ಕರೆಯೋದಕ್ಕೆ ಶುರು ಮಾಡುತ್ತಾಳೆ. ರೋಡ್ ಮೇಲೆ ಹೋಗ್ತಾ ಇರುವ ವಾಹನದಾರರು ಮೆಕ್ಕೆಜೋಳದ ವಡೆಯ ಘಮ್ಮನುವ ವಾಸನೆಯನ್ನು ತಡೆಯಲಾರದೆ ಅನಾಮಿಕಳ ಹತ್ತಿರಕ್ಕೆ ತಿನ್ನೋದಕ್ಕೆ ಶುರು ಮಾಡುತ್ತಾರೆ. ಹಾಗೆ ಭಾಸ್ಕರ್ ಅನ್ನುವ ವ್ಯಕ್ತಿ ಮೊದಲು ಒಂದು ಪ್ಲೇಟ್ ತಿಂದು ನೋಡೋಣ ಅಂತ ತಿಂತಾನೆ. ಆ ನಂತರ ಇನ್ನೊಂದು ಪ್ಲೇಟ್ ವಡೆ ತಿನ್ನುತ್ತಾ ಸುಮಾರಾಗಿ ಹತ್ತು ಪ್ಲೇಟ್ ವಡೆ ತಿನ್ನುತ್ತಾನೆ. ಅತ್ತೆ ಸೊಸೆಯರು ಅವನ ಕಡೆ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಆಗ ಅವರ ಹತ್ರಕ್ಕೆ ಬರ್ತಾನೆ. ನಿಜ ಹೇಳ್ತಿದ್ದೀನಿ ತಂಗಿಯಮ್ಮ, ಈ ಮೆಕ್ಕೆಜೋಳದ ವಡೆಗಳು ತುಂಬಾ ಚೆನ್ನಾಗಿದೆ. ಒಂದು ಮೂರು ಪ್ಲೇಟು ನಮ್ಮ ಮಕ್ಕಳಿಗಾಗಿ ಕಟ್ಕೊಡು ತಾಯಿ. ಸರಿ ಅಣ್ಣಯ್ಯ. ಅನಾಮಿಕಾ ಚಕಚಕ ಮೂರು ಪ್ಲೇಟ್ ಮೆಕ್ಕೆಜೋಳದ ವಡೆಯನ್ನು ಕಟ್ಟುತ್ತಾಳೆ. ದುಡ್ಡನ್ನು ಲೆಕ್ಕ ಹೇಳುತ್ತಾಳೆ. ಭಾಸ್ಕರ ದುಡ್ಡು ಕೊಡುತ್ತಾನೆ. ಇಲ್ಲಿ ನೋಡು ತಂಗೆಮ್ಮ, ನಾನು ದಿನವೂ ಬರ್ತೀನಿ. ನನಗೆ ಹದಿಮೂರು ಪ್ಲೇಟ್ ವಡೆಗಳು ಬೇಕು, ಮರ್ತ್ ಹೋಗ್ಬೇಡ. ನಾಳೆ ಬಂದು ಸ್ವಲ್ಪ ದುಡ್ಡು ಅಡ್ವಾನ್ಸ್ ಆಗಿ ಕೊಡ್ತೀನಿ. ಆ ಮಾತನ್ನು ಕೇಳಿ ಅತ್ತೆ ಸೊಸೆಯರು ಬಹಳ ಸಂತೋಷ ಪಡುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅತ್ತೆ ಸೊಸೆಯರು ಶುರು ಮಾಡಿದ ಈ ಮಳೆಯಲ್ಲಿ ಮೆಕ್ಕೆಜೋಳದ ವ್ಯಾಪಾರ ವಿಜಯವಂತೆಯಾಗಿ ಸಾಗುತ್ತಾ ಮುಂದಕ್ಕೆ ಹೋಗ್ತಾ ಇರುತ್ತೆ. ದುಡ್ಡು ಉಳಿತಾಯ ಮಾಡಿ ಪ್ರಸಾದನ ಕೈಯಲ್ಲಿ ಕೊಟ್ಟು ಮರ್ಯಾದೆ ರಾಮಣ್ಣನ ಹತ್ರ ಕಳಿಸುತ್ತಾರೆ.
ಪ್ರಸಾದ್ ಕೊಟ್ಟ ಸಾಲದ ದುಡ್ಡನ್ನು ರಾಮಣ್ಣ ಲೆಕ್ಕ ನೋಡಿಕೊಂಡು ಅವರ ಮಧ್ಯವಿರುವ ಸಾಲದ ಪತ್ರವನ್ನು ಹರಿದು ಹಾಕುತ್ತಾನೆ. ಆನಂತರ ಪ್ರಸಾದ್ ಸಂತೋಷದಿಂದ ಮನೆಗೆ ತಿರುಗಿ ಬರುತ್ತಾನೆ. ಹಾಗೆ ಅತ್ತೆ ಸೊಸೆಯರು ಸೇರಿ ರೋಡ್ ಪಕ್ಕ ಮಳೆಗಾಲದಲ್ಲಿ ಶುರು ಮಾಡಿದ ಮೆಕ್ಕೆಜೋಳದ ವ್ಯಾಪಾರ ಅವರಿಗೆ ಎಷ್ಟೋ ಆನಂದವನ್ನು ಸಂತೋಷವನ್ನು ಕೊಡ್ತಾ ಇರುತ್ತೆ. ಈ ವಿಧದಿಂದ ಅನಾಮಿಕಳ ಕುಟುಂಬ ಆನಂದದಿಂದ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಎಷ್ಟೋ ಪ್ರಶಾಂತವಾಗಿರುವ ನವೋದಯ ಕಾಲೋನಿಯಲ್ಲಿ ಒಂದು ಕಡೆ ಅತ್ತೆ ಸೊಸೆಯರು ಶಾರದಾ ಅನಾಮಿಕ ಸೇರಿ ಇಸ್ತ್ರಿ ಅಂಗಡಿ ಇಟ್ಕೊಂಡು ಆ ಕಾಲೋನಿಯವರ ಬಟ್ಟೆಗಳನ್ನ ಐರನ್ ಮಾಡ್ತಾ ಇರ್ತಾರೆ. ಶಾರದಳ ಗಂಡನ ಹೆಸರು ಪ್ರಸಾದ್. ಆ ಕಾಲೋನಿಗೆ ಬಂದು ದೊಡ್ಡ ಗೇಟ್ ಹತ್ರ ವಾಚ್ಮನ್ ಕೆಲಸ ಮಾಡ್ತಾ ಇರ್ತಾನೆ. ಅನಾಮಿಕಳ ಗಂಡ ರಮೇಶ್ ಆ ಕಾಲೋನಿಯವರು ಹೇಳುವ ಕೆಲಸಗಳನ್ನ ಮಾಡ್ತಾ ಇರ್ತಾನೆ. ತರಕಾರಿ ತಗೊಂಬಂದ್ ಕೊಡೋದು, ಕರೆಂಟ್ ಬಿಲ್ಲು, ವಾಟರ್ ಬಿಲ್ ಕಟ್ಟೋದು, ಇಂಥವುದರ ಜೊತೆಗೆ ಅವರು ಹೇಳುವ ಮತ್ತೆ ಇತರ ಕೆಲಸನೂ ಮಾಡ್ತಾ ಇರ್ತಾನೆ. ಹಾಗೆ ಶಾರದಳ ಕುಟುಂಬ ಆ ಕಾಲೋನಿಯನ್ನು ನಂಬಿಕೊಂಡು ಅದೇ ಕಾಲೋನಿಯಲ್ಲಿ ಒಂದು ಕಡೆ ಶೀಟ್ ಮನೆ ಹಾಕೊಂಡು ಜೀವಿಸ್ತಾ ಇರ್ತಾರೆ. ಒಂದು ದಿನ, ಏನು ಈ ದಿನ ಅತ್ತೆ ಸೊಸೆಯರು ಇನ್ನೂ ಇಸ್ತ್ರಿ ಮಾಡೋದಕ್ಕೆ ಶುರು ಮಾಡಿಲ್ಲ? ನಾವು ಇಸ್ತ್ರಿ ಮಾಡ್ಬೇಕು ಅಂದ್ರೆ ಬಟ್ಟೆ ತಗೊಂಡ್ಬರ್ಬೇಕಲ್ವ ರೀ? ಓ ಹೌದಲ್ವಾ, ಸರಿ ನಾನು ಹೋಗಿ ತಗೊಂಬರ್ಲ ಅನಾಮಿಕಾ? ಬೇಡ ಮಗನೇ, ನೀನ್ ಯಾವ್ದೋ ಕೆಲ್ಸದ ಮೇಲೆ ಹೋಗ್ತಾ ಇದೀಯಲ್ಲ, ಹೋಗು. ಸರಿ ಅಮ್ಮ, ನಾನು ಮಾರ್ಕೆಟ್ ಹತ್ರ ಹೋಗ್ತಾ ಇದ್ದೀನಿ. ಸೊಸೆ ಹೋಗಿ ಈ ದಿನ ಇಸ್ತ್ರಿ ಮಾಡಬೇಕಾದ ಬಟ್ಟೆನ ತಗೊಂಬ ಹೋಗು. ಅತ್ತೆ ಕಾಲೋನಿ ಎಲ್ಲ ಸುತ್ಕೊಂಡ್ ಬರೋ ಹೊತ್ತಿಗೆ ಮಧ್ಯಾಹ್ನವಾಗುತ್ತೆ, ಅದಕ್ಕೆ ಅಂತ ನೀವು ಒಂದ್ ಕಡೆಯಿಂದ ಹೋಗಿ ಬಟ್ಟೆ ತಗೊಂಬನ್ನಿ, ನಾನು ಇನ್ನೊಂದ್ ಕಡೆ ಹೋಗಿ ಬಟ್ಟೆ ತಗೊಂಬರ್ತೀನಿ. ಸರಿ ಮತ್ತೆ ನಾನು ಉತ್ತರಕ್ಕೆ ಹೋಗಿ ಬಟ್ಟೆ ತಗೊಂಬರ್ತೀನಿ. ಶಾರದಾ ಹೊರಟು ಹೋಗುತ್ತಾಳೆ. ಅನಾಮಿಕಾ ಗೇಟ್ ಹತ್ರ ಕೂತ್ಕೊಂಡು ವಾಚ್ಮನ್ ಉದ್ಯೋಗ ಕೆಲಸ ಮಾಡ್ತಿರುವ ಪ್ರಸಾದನ ಹತ್ರ ಬರ್ತಾಳೆ. ಏನಮ್ಮ ಸೊಸೆ ಹೀಗ್ ಬಂದೆ ಯಾಕೆ? ಮಾವಯ್ಯ, ನಾನು ಅತ್ತೆ ಇಸ್ತ್ರಿ ಮಾಡುವ ಬಟ್ಟೆ ತಗೊಂಬರಕ್ಕೆ ಹೋಗ್ತಾ ಇದ್ದೀವಿ, ಇಸ್ತ್ರಿ ಗಾಡಿ ಕಡೆಗೆ ನೋಡ್ತಾ ಇರಿ. ಸರಿ ಸೊಸೆ. ಅನಾಮಿಕಾ ಅಲ್ಲಿಂದ ಹೊರಟು ಸುಮತಿ ಮನೆಗೆ ಬರುತ್ತಾಳೆ. ಬಾಗಿಲು ತೆಗೆದೇ ಇದ್ದಿದ್ದರಿಂದ ಅನಾಮಿಕಾ ಒಳಗಡೆಗೆ ಕಾಲಿಡುತ್ತಾ ಇರುವಾಗ ಸುಮತಿ ಬಾಗಿಲ ಹತ್ರಕ್ಕೆ ಬರ್ತಾಳೆ. ಕೋಪದಿಂದ ಅನಾಮಿಕಳನ್ನು ನೋಡ್ತಾ, ಏಯ್ ಅನಾಮಿಕಾ, ಅಲ್ಲೇ ಇರೋ, ಒಳಗಡೆ ಬರ್ಬೇಡ, ಹೊರಗೆ ಇರೋ. ಸರಿ ಮೇಡಮ್, ನಾನು ರೂಮ್ಗೆ ಹೋಗಿ ಬಟ್ಟೆ ತಗೊಂಡ್ಬರ್ತೀನಿ, ಇಲ್ಲೇ ಇರು. ನೀನ್ ಹಾಗೆ ಒಳಗೆ ಹೋಗುತ್ತಲೇ ನೀನು ಹೀಗೆ ಒಳಗಡೆಗೆ ಕಾಲಿಟ್ಯೋ ಕಾಲು ಮುರಿತೀನಿ. ಹಾ ಇಲ್ಲ ಅಮ್ಮನವ್ರೆ, ತಾವು ಬೇಡ ಅಂತ ಹೇಳಿದ ಮೇಲೆ ನಾನೇನಕ್ಕೆ ನಿಮ್ ಮನೆಯೊಳಗೆ ಬರ್ತೀನಿ ಹೇಳಿ? ಒಳಗಡೆಗೆ ಬರೋದಿಲ್ಲ, ಇಲ್ಲೇ ಇರ್ತೀನಿ, ಬಟ್ಟೆ ತಗೊಂಬಂದ್ ಕೊಟ್ಬಿಡಿ. ಸುಮತಿ ಹೊರಟು ಹೋಗುತ್ತಾಳೆ. ಅನಾಮಿಕಾ ಬಾಗಿಲ ಹತ್ರ ನಿಂತಿರುತ್ತಾಳೆ. ಶಾರದಾ ಅಪರ್ಣಾ ದೇವಿಯವರ ಮನೆಯೊಳಗೆ ಹೋಗುತ್ತಾಳೆ. ಅಮ್ಮನವ್ರೇ ಅಮ್ಮನವ್ರೇ, ಇಸ್ತ್ರಿ ಬಟ್ಟೆ ಕೊಡ್ತೀರಾ ಬೇಗ? ಅಪರ್ಣಾದೇವಿ ಹೊರಗೆ ಬರುತ್ತಾಳೆ. ಹಾಲ್ನಲ್ಲಿ ನಿಂತ್ಕೊಂಡಿರುವ ಶಾರದಳನ್ನು ನೋಡಿ ಆವೇಶ ತರುತ್ತಾಳೆ. ಎಷ್ಟು ಪೊಗರೆ ನಿಂಗೆ, ಇಸ್ತ್ರಿ ಬಟ್ಟೆ ಮಾಡ್ಕೊಂಡು ಜೀವಿಸುವ ನೀವು ಸರಾಸರಿ ನಮ್ಮ ಮನೆಯೊಳಗೆ ಬಂದಿದ್ದೀರಾ? ಅಯ್ಯೋ ಅರಿಷ್ಟದ ಮುಖದವಳೆ, ಹೊರಗ್ ಹೋಗೆ. ಅಯ್ಯೋ ಅಮ್ಮನವ್ರೆ, ನನ್ನ ನೋಡಿ ಯಾರೋ ಅಂದ್ಕೋತಿದ್ದೀರಾ ನೀವು? ನಾನು ರೀ ಶಾರದಾ, ನಿಮ್ ಬಟ್ಟೆನ ಇಸ್ತ್ರಿ ಮಾಡ್ತೀನಲ್ಲ ಮೇಡಮ್ನವ್ರೇ, ಆ ಶಾರದಾ. ಏನೋ ಮನೆ ನೆಂಟ್ರು ಅನ್ನೋ ಹಾಗೆ ನಾನಮ್ಮ ಶಾರದಾ ಅಂತ ಇದೀಯಾ? ಹೋಗೆ, ನಮ್ಮ ಮನೆಯಿಂದ ಹೊರಗ್ ನಿಂತ್ಕೋ. ಬೆಳಿಗ್ಗೆ ಎದ್ದು ಸ್ನಾನ ಕೂಡ ಮಾಡಿದ ಮುಖ ಅಲ್ವಾ?
ಅಯ್ಯೋ ಅಮ್ಮನವ್ರೆ, ಯಾವತ್ತೂ ಇಲ್ಲದು ಈ ದಿನ ಯಾಕೆ ಹಾಗೆ ಮಾತಾಡ್ತಾ ಇದ್ದೀರಾ? ನಿನ್ನೆವರೆಗೂ ಮನೆಯ ಹೊರಗೆ ಇದ್ದಿದ್ದೆ, ಆದ್ರಿಂದ ನಿನಗೆ ಮರ್ಯಾದೆ ಸಿಕ್ಕಿತ್ತು. ನೀನು ಗಮನಿಸಿದ್ಯೋ ಇಲ್ವೋ ಶಾರದಾ, ನಾನು ಯಾವತ್ತೂ ನಿನಗೆ ಬಟ್ಟೆನ ಕೈ ಕೊಟ್ಟಿಲ್ಲ, ಬಾಗಿಲ ಹೊರಗೆ ಹಾಕ್ತಾ ಇದ್ದೆ, ತಿರುಗಿ ಅದನ್ನ ನೀನ್ ತಗೊಂಬಂದು ಹೊರಗೆ ಇಡ್ತಾ ಇದ್ದೆ. ನಂಗೇನೋ ಅರ್ಥವಾಗ್ತಿಲ್ಲ ಅಮ್ಮನವ್ರೆ. ಹೊರಗೋಗಿ ನಿಂತ್ಕೋ, ಎಲ್ಲ ಅದೇ ಅರ್ಥವಾಗತ್ತೆ. ಶಾರದಾ ಹೊರಗೆ ಬಂದು ಬಟ್ಟೆಗಾಗಿ ನೋಡುತ್ತಾ ನಿಲ್ಲುತ್ತಾಳೆ. ಅಪರ್ಣದೇವಿ ಮನೆಗೆಲ್ಲ ಅರಿಶಿನದ ನೀರು ಚೆಲ್ತಾ ಇರ್ತಾಳೆ. ಶಾರದಾ ಅದನ್ನು ನೋಡಿ ದುಃಖ ಪಡುತ್ತಾಳೆ. ಕಣ್ಣೀರು ಕಾರ್ತಾ ಇರುತ್ತೆ ಶಾರದಂಗೆ. ಇನ್ನು ರಮೇಶ್ ತರಕಾರಿ ತಗೊಂಡು ಗೇಟ್ ಹತ್ರ ಬರ್ತಾನೆ. ಈ ತರಕಾರಿ ಯಾರಿಗಪ್ಪ? ಸುದರ್ಶನ್ ಸಾರ್ ಅವ್ರಿಗೆ ಅಪ್ಪ. ಇಲ್ಲಿ ನೋಡು ಮಗನೇ, ಮನೆ ಹೊರಗೆ ನಿಂತ್ಕೊಂಡು ಸಾರು ಅಂತ ಕರಿ, ಅವ್ರ ಮನೆ ಒಳಗ್ ಹೋಗ್ಬೇಡ. ಆ ಸಾರವರು ಮನೆಯೊಳಗೆ ಅಲ್ಲ, ಕಾಲೋನಿಯಲ್ಲಿರುವ ಯಾರ ಮನೆಗೂ ಹೋಗ್ಬೇಡ, ಅದು ನಮಗೂ ಅವ್ರಿಗೂ ಒಳ್ಳೇದು. ಅಯ್ಯೋ ಅಪ್ಪ, ಅವ್ರ ಮನೆಯೊಳಗೆ ಹೋಗ್ಬೇಕು ಅಂತ ನಮಗಿದ್ರು ಅವ್ರು ನಮ್ಮನ್ನ ಬರೋಕ್ ಬಿಡಲ್ವಲ್ಲ, ಬಾಗಿಲ ಹತ್ರ ನಿಂತ್ಕೊಂತಾರೆ. ನಾನು ಬಾಗಿಲ ಹತ್ರನೇ ಅವ್ರು ಬರೋವರ್ಗೂ ನಿಂತ್ಕೋತೀನಿ, ಇಲ್ಲ ಅಂದ್ರೆ ಅವ್ರು ಬೈತಾರಪ್ಪ. ಏನೇನಾದ್ರೂ ನಾವು ಬದುಕೋದಕ್ಕೆ ಅವರು ದಾರಿ ತೋರಿಸಿದ್ದಾರೆ, ಅವ್ರು ಹೇಳಿದಾಗೆ ನಾವು ನಡ್ಕೋಬೇಕು, ಆಗ್ಲೇ ನಾವು ಎರಡು ಹೊತ್ತು ಅನ್ನ ತಿಂದು ಬದುಕಬಲ್ವು. ಹಾಗೆ ಅಪ್ಪ. ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಐರನ್ ಮಾಡೋದಕ್ಕೆ ಬೇಕಾದ ಬಟ್ಟೆಯನ್ನು ತಗೊಂಡು ಇಸ್ತ್ರಿ ಗಾಡಿ ಹತ್ರಕ್ಕೆ ದುಃಖದಿಂದ ಬರ್ತಾರೆ. ಒಬ್ಬರನ್ನೊಬ್ರು ನೋಡ್ಕೋತಾರೆ. ಏನಾಯ್ತು ಅತ್ತೆ? ಮನೆಯೊಳಗೆ ಹೋಗಿದ್ದಕ್ಕೆ ಅಪರ್ಣ ದೇವಿ ಹೇಗಂದ್ರೆ ಹಾಗೆ ಬೈಯೋದು ಅಲ್ದೆ ಮನೆಯೆಲ್ಲ ಅರ್ಶದ ನೀರು ಚೆಲ್ಲಿದ್ಲು ಸೊಸೆ. ನಾನು ಸುಮತಿ ಮೇಡಮ್ ಮನೆಗೆ ಹೋಗಿ ಬಾಗ್ಲು ತೆಗ್ದಿದ್ದೆ ಅಂತ ಮನೆಯೊಳಗೆ ಹೋಗ್ತಾ ಇದ್ರೆ ಮೇಡಮ್ ಬಂದು ಮನೆಯೊಳಗ್ ಬರ್ಬೇಡ, ಹೊರಗೆ ಇರು ಅನಾಮಿಕಾ ಅಂತ ಹೇಳಿ ಮುಖದ ಮೇಲೆ ಬಾಗ್ಲು ಹಾಕೊಂಡ್ಲು. ನನ್ಗೇನು ಅರ್ಥವಾಗಿಲ್ಲ ಅತ್ತೆ. ಸೊಸೆ, ಈ ಕಾಲೋನಿಯವರನ್ನ ನಾವು ನಮ್ಮನೆಯವರು ಅನ್ಕೋತೀವಿ, ಆದ್ರೆ ಅವರು ಮಾತ್ರ ಬೇರೆಯವರಾಗೆ ನೋಡ್ತಾರೆ, ಕೆಲ್ಸದವರೇ ಅನ್ಕೋತಾರೆ ಎಂದು ಅತ್ತೆ ಸೊಸೆಯೊಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ತರಕಾರಿ ಚೀಲ ಹಿಡ್ಕೊಂಡು ರಮೇಶ್ ಅವರ ಹತ್ರಕ್ಕೆ ಬರ್ತಾನೆ. ಅವರ ಮಾತನ್ನು ಕೇಳುತ್ತಾನೆ. ಅಮ್ಮ ಅನಾಮಿಕಾ, ಈಗ್ಲೇ ಅಲ್ಲ, ನಾವು ಯಾವತ್ತಿಗೂ ಕೆಲಸದವರೇ. ಅವ್ರು ಕೊಡೋ ದುಡ್ಡಿನಿಂದಲೇ ನಾವು ಎರಡೊತ್ತು ಅನ್ನ ತಿಂತಾ ಇದೀವಿ, ಮಕ್ಕಳು ಓದ್ತಾ ಇದ್ದಾರೆ. ಈ ವಿಷಯ ನೀವು ಯಾವತ್ತೂ ಮರಿಬೇಡಿ. ಏನು ಮರ್ತೋಗಲ್ವ ಮಗನೇ, ಇನ್ ಮೇಲಿಂದ ಜಾಗ್ರತೆಯಿಂದ ಇರ್ತೀವಿ. ಹೌದು ಅತ್ತೆ, ನಾವು ಯಾವತ್ತಿನ ಹಾಗೆ ಬಟ್ಟೆಗಾಗಿ ಹೋಗ್ಬೇಕು, ಮನೆ ಹೊರಗೆ ನಿಲ್ಬೇಕು, ಅವ್ರು ಕೊಟ್ಟ ಬಟ್ಟೆ ತರ್ಬೇಕು, ಐರನ್ ಮಾಡ್ಬೇಕು, ಮತ್ತೆ ತಿರುಗಿ ಅವ್ರಿಗೆ ಕೊಡ್ಬೇಕು. ಫಸ್ಟ್ ತಾರೀಕು ಅವರವರ ಬಿಲ್ ಅವ್ರಿಗೆ ಕೊಡೋಣ, ಆ ದುಡ್ಡು ನಾವು ತಕೊಳ್ಳೋದು. ನಮ್ಮ ಜೀವನ, ನಮ್ಮ ಮಕ್ಕಳ ಓದನ್ನ ನೋಡ್ಕೋಬೇಕು ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಂಡು ಐರನ್ ಮಾಡೋದಕ್ಕೆ ಶುರು ಮಾಡುತ್ತಾರೆ. ರಮೇಶ್ ತರಕಾರಿ ಚೀಲ ತಗೊಂಡು ಹೊರಟು ಹೋಗುತ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಕಾಲೋನಿಯ ದೊಡ್ಡವರು ಆ ಕಾಲೋನಿಯಲ್ಲಿ ಏರ್ಪಾಟು ಮಾಡಿಕೊಂಡ ಪಾರ್ಕ್ ನಲ್ಲಿ ಮತ್ತೆರಡು ದಿನದಲ್ಲಿ ಬರುತ್ತಾ ಇರುವ ಸ್ವಾತಂತ್ರ್ಯ ದಿನೋತ್ಸವವನ್ನು ಹೇಗೆ ಸೆಲೆಬ್ರೇಟ್ ಮಾಡಬೇಕು ಅಂತ ಯೋಚಿಸ್ತಾ ಇರ್ತಾರೆ. ಇನ್ನು ಆಗಲೇ ಅತ್ತೆ ಸೊಸೆಯರು ಆ ಮಾತನ್ನು ಕೇಳಿ ನಗುತ್ತಾರೆ. ಆ ನಗುವನ್ನು ಕೇಳಿ ಕಾಲೋನಿಯವರು ಅತ್ತೆ ಸೊಸೆಯರ ಕಡೆ ಕೋಪದಿಂದ ನೋಡ್ತಾರೆ. ಅತ್ತೆ ಸೊಸೆಯರು ತಕ್ಷಣ ನಗೋದನ್ನ ನಿಲ್ಲಿಸ್ತಾರೆ. ಏಯ್ ಶಾರದಾ, ಅನಾಮಿಕಾ, ಇಬ್ರು ಹೀಗೆ ಬನ್ನಿ.
ಅತ್ತೆ ಸೊಸೆರಿಬ್ರು ಭಯ ಭಯದಿಂದ ಅವ್ರ ಹತ್ರಕ್ಕೆ ಬರ್ತಾರೆ. ಅನಾಮಿಕಾ, ನಾನು ಕಾಲೋನಿನಲ್ಲಿ ಇಂಡಿಪೆಂಡೆನ್ಸ್ ಡೇನ ಎಷ್ಟು ಗ್ರ್ಯಾಂಡ್ ಆಗಿ ನಡೆಸ್ಬೇಕು ಅಂತ ಮಾತಾಡ್ತಾ ಇದ್ರೆ ನೀವಿಬ್ರು ಯಾಕೆ ನಗ್ತಾ ಇದ್ದೀರಾ? ನೀವೆಲ್ರೂ ದೊಡ್ಡವರು, ದೊಡ್ಡ ದೊಡ್ಡ ಓದು ಓದಿರೋರು. ಬಿಳಿಯರು ನಮ್ಮನ್ನ ಜೀತದಾಳಾಗಿ ಪಾಲಿಸ್ತಾ ಇದ್ದಾಗ ನಾವು ನಾವು ಒಂದು, ನಾವು ಭಾರತೀಯರು ಅಂತ ಎಷ್ಟೋ ಹೋರಾಟ ಮಾಡಿ ಸಾಧಿಸಿದ ಸ್ವಾತಂತ್ರ್ಯ ದಿನೋತ್ಸವವನ್ನು ಘನವಾಗಿ ಕುಲ ಮತಕ್ಕೆ ಅತೀತವಾಗಿ ನಡೆಸಬೇಕು ಅಂತ ಮಾತಾಡ್ಕೋತಾ ಇದ್ದೀರಾ. ಆದ್ರೆ ಈಗ ನಮ್ಮಲ್ಲೇ ನಮ್ಗೆ ಎಷ್ಟೊಂದು ಭೇದಗಳು, ಎಷ್ಟೆಷ್ಟೋ ಜಗಳಗಳು. ಇನ್ನು ಅಲ್ಲಲ್ಲಿ ಕುಲಕ್ಕಾಗಿ ಜಗಳವಾಡ್ತಾ ಇದ್ದೀರಾ, ಮತಕ್ಕಾಗಿ ಬೆಂಕಿ ಹಚ್ತಾ ಇದ್ದೀರಾ, ಮನುಷ್ಯನನ್ನ ಪಕ್ಕದ ಮನುಷ್ಯ ಮೋಸ ಮಾಡ್ತಾ ಇದ್ದಾನೆ, ನಿರ್ಬಂಧಗಳನ್ನು ಹಾಕ್ತಾ ಇದ್ದಾರೆ. ಇನ್ನೆಲ್ಲೋ ಯಾಕೆ ಮೇಡಮ್, ನಮ್ಮ ಕಾಲೋನಿಯಲ್ಲೇ ನೀವೆಲ್ಲರೂ ಸೇರಿ ನಮ್ಮನ್ನು ಎಂತೆಂತ ಮಾತು ಅಂತ ಇದ್ದೀರಾ, ಎಷ್ಟು ಪ್ರಶ್ನೆಗಳು ಹಾಕ್ತೀರಾ. ಸ್ವಾತಂತ್ರ್ಯ ದಿನೋತ್ಸವದ ದಿನ ನಾವಾಗ್ಲೇ ನಮ್ಮ ಮಕ್ಕಳು ಬರಬಾರ್ದು ಅಂತ ಕೂಡ ಹೇಳಿದ್ದೀರಲ್ಲ. ಸ್ವಾತಂತ್ರ್ಯ ದಿನೋತ್ಸವ ಯಾಕೆ ಮಾಡ್ತಾರಂತೆ ನಿಮಗ್ ಗೊತ್ತಲ್ಲ? ಕಾಲೋನಿಯವರು ಮೌನವಾಗಿ ತಲೆ ತಗ್ಗಿಸುತ್ತಾರೆ. ಸಾರು, ನಮ್ಮ ಮಾತುಗಳಿಂದ ನಿಮಗೆ ನೋವು ಕೊಟ್ಟಿದ್ರೆ ನಮ್ಮನ್ನು ಕ್ಷಮಿಸಿ. ಹೌದು ಮೇಡಮ್, ನಮಗೆ ತಿಳಿದ ಸ್ವಾತಂತ್ರ್ಯ ದಿನೋತ್ಸವ ಅಂದ್ರೆ ಪ್ರತಿ ಭಾರತೀಯನು ಗರ್ವವಾಗಿ ಭಾವಿಸಿಕೊಂಡು ನಡೆಸುವ ದೊಡ್ಡ ಹಬ್ಬ. ಈ ಹಬ್ಬಕ್ಕಾಗಿ ಆಗ ಎಷ್ಟೋ ಜನ ಪ್ರಾಣ ತ್ಯಾಗ ಮಾಡಿದ್ದಾರೆ. ಈಗ ಸರಿಹದ್ದಿನಲ್ಲಿ ಇನ್ನೂ ಪ್ರಾಣಗಳನ್ನು ತ್ಯಾಗ ಮಾಡ್ತಾನೆ ಇದ್ದಾರೆ. ನಾವು ಇಲ್ಲಿ ಸುಖವಾಗಿ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಎಷ್ಟೋ ಮಹಾನುಭಾವರ ಕಷ್ಟಗಳಿದೆ, ಕಣ್ಣೀರಿದೆ, ಸ್ರವಿಸಿದ ರಕ್ತದ ಕಲೆಗಳಿವೆ. ಆದ್ರೆ ಇಲ್ಲಿ ನಾವು ಮಾತ್ರ ಭೇದಗಳನ್ನು ತೋರಿಸುತ್ತಾ ಒಬ್ರನ್ನೊಬ್ರು ದ್ವೇಷಿಸ್ಕೊಳ್ತಾ ಇದ್ದೀವಿ. ಇದು ಸರಿಯಾದ ಪದ್ಧತಿ ಅಲ್ಲ ಮೇಡಮ್. ನಮ್ಮನ್ನು ಕ್ಷಮಿಸಿ ಅತ್ತೆ ಸೊಸೆಂದ್ರೆ. ಹೌದು ಶಾರದಾ, ಇನ್ಯಾವತ್ತೂ ನಮ್ಮ ಮಧ್ಯೆ ಈ ಭೇದ ಬರೋದಿಲ್ಲ. ನಾವೆಲ್ಲರೂ ಸೇರಿ ನಮ್ಮ ಕಾಲೋನಿಯಲ್ಲಿ ಸ್ವಾತಂತ್ರ್ಯ ದಿನೋತ್ಸವ ಘನವಾಗಿ ನಡೆಸೋಣ. ಬಹಳ ಸಂತೋಷ ಮೇಡಮ್. ಸರ್, ನನ್ನ ಮೊಮ್ಮಗಳು ಸುಭಾಷ್ ಚಂದ್ರ ವೇಷವನ್ನ ಸ್ಕೂಲಲ್ಲಿ ಹಾಕಿದ್ದಾಳೆ, ಹಾಗೆ ಇಲ್ಲಿಗೆ ಕರ್ಕೊಂಡ್ ಬರ್ತೀನಿ, ನೀವು ಅನುಮತಿ ಕೊಡಿ. ಹಾಗೆ ಶಾರದಾ, ಕರ್ಕೊಂಡ್ ಬಾ. ಇಲ್ ನೋಡು, ಈ ದುಡ್ಡು ತಗೊಳ್ಳಿ. ಅಯ್ಯೋ ಸ್ವಾಮಿ, ಈ ದುಡ್ಡು ನಮ್ಗೇನಕ್ಕೆ? ನಾಳೆ ದೇಶಭಕ್ತಿ ಹಬ್ಬವನ್ನ ನಿಮ್ಮ ಕೈಯಿಂದಲೇ ನಡೆಸಿಕೊಡಿ. ಅಯ್ಯೋ ಮೇಡಮ್, ಅಷ್ಟು ದೊಡ್ಡ ಜವಾಬ್ದಾರಿ ನಮ್ಗೇನಕ್ಕೆ ಹೇಳಿ? ತಗೊಳ್ಳಿ, ನಮ್ಗೆ ಯಾಕೋ ನೀವು ಅತ್ತೆ ಸೊಸೆಯರನ್ನ ನಮ್ಮ ದೇಶಭಕ್ತಿ ಹಬ್ಬವನ್ನ ಘನವಾಗಿ ಮಾಡ್ತೀರಾ ಅನ್ಸುತ್ತೆ, ತಗೊಳ್ಳಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಸಂತೋಷದಿಂದ ದುಡ್ಡನ್ನು ತೆಗೆದುಕೊಳ್ಳುತ್ತಾರೆ. ಅಲ್ಲಿಂದ ಹೋಗಿ ಬಟ್ಟೆಗಳು ಐರನ್ ಮಾಡ್ತಾ ಇರ್ತಾರೆ. ಕಾಲೋನಿಯವರು ಸ್ವಲ್ಪ ಹೊತ್ತು ಮಾತನಾಡಿಕೊಂಡು ಪಾರ್ಕಿಂದ ಹೋಗ್ತಾರೆ. ಆ ದಿನ ದೇಶವೆಲ್ಲವೂ ನಡೆಸುವ ದೇಶಭಕ್ತಿ ಹಬ್ಬದ ದಿನ. ಕಾಲೋನಿಯಲ್ಲಿ ಅತ್ತೆ ಸೊಸೆಯರು ಸೇರಿ ಘನವಾಗಿ ಏರ್ಪಾಟು ಮಾಡುತ್ತಾರೆ. ಭವ್ಯ ಸುಭಾಷ್ ಚಂದ್ರ ಬೋಸ್ ವೇಷನ್ ಹಾಕೊಂಡು ಬರ್ತಾಳೆ. ಹರೀಶ್ ಭಗತ್ ಸಿಂಗ್ ವೇಷ ಹಾಕೊಂಡಿರ್ತಾನೆ. ಕಾಲೋನಿಯವರ ಇಷ್ಟದಿಂದ ಅತ್ತೆ ಸೊಸೆಯರೇ ಧ್ವಜವಂದನೆ ಮಾಡುತ್ತಾರೆ. ಜನಗಣಮನ ಹಾಡು ಶುರುವಾಗುತ್ತದೆ. ಪಟಪಟ ಹಾರುತ್ತಿರುವ ಬಾವುಟವನ್ನು ನೋಡಿ ಧ್ವಜವಂದನೆ ಮಾಡುತ್ತಾರೆ. ಹಾಡು ಪೂರ್ತಿಯಾದ ನಂತರ ಅತ್ತೆ ಸೊಸೆಯರು ತಂದೆ ಮಗ ಸೇರಿ ಬಂದವರಿಗೆ ಸ್ವೀಟ್ಸ್ ಹಂಚುತ್ತಾರೆ. ಅದನ್ನು ತೆಗೆದುಕೊಂಡು ಅತ್ತೆ ಸೊಸೆಯರನ್ನು ಮೆಚ್ಚಿಕೊಳ್ಳುತ್ತಾರೆ ಕಾಲೋನಿಯವರು. ಅತ್ತೆ ಸೊಸೆಯರು ಎಷ್ಟೋ ಸಂತೋಷ ಪಡುತ್ತಾರೆ. ಮಾರನೇ ದಿನದಿಂದ ಆ ಕಾಲೋನಿಯವರೆಲ್ಲರೂ ಅತ್ತೆ ಸೊಸೆಯರ ಜೊತೆ ಕಲೆತು ಬೆರೆತು ಒಂದು ಕುಟುಂಬದ ಹಾಗೆ ಇರೋದಕ್ಕೆ ಶುರು ಮಾಡುತ್ತಾರೆ. ಅವರು ಕೂಡ ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ.